ಎಸ್, ಐಶ್ವರ್ಯ ಗೌಡಳ ಮನೆ ಮೇಲೆ ಇಡಿ ದಾಳಿ ಪ್ರಕರಣ ಸಂಬಂಧ ಐಶ್ವರ್ಯ ಮನೆಯಲ್ಲಿ ಮತ್ತೆ ಕೋಟಿ ಕೋಟಿ ಹಣ ಸಿಕ್ಕಿದೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಕ್ಷಣದಲ್ಲಾದ್ರೂ M L A Vinay Kulkarni arrest ಆಗುವಂತ ಎಲ್ಲಾ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಇಡಿ ಕೈಗೆ ಸಿಕ್ತಾ ಹಾಗಾದ್ರೆ ಕುಲಕರ್ಣಿ ವಿರುದ್ಧದ ಒಂದು ಮಹತ್ವದ ಸಾಕ್ಷಿ. ಫ್ರೆಂಡು ಫ್ರೆಂಡು ಅಂದ್ರು ಅಷ್ಟೇ ಅಲ್ಲ, ಇಲ್ಲಿ ವ್ಯವಹಾರ ಕೂಡ ಇದೆ. ಐಶು ಕುಲಕರ್ಣಿ ಮಧ್ಯೆ ಹಣಕಾಸಿನ ವ್ಯವಹಾರಕ್ಕೆ ಸಾಕ್ಷಿ ಸಿಕ್ಕಿದೆ. ಒಟ್ಟು ಹದಿನಾಲ್ಕು ಕಡೆಗಳಲ್ಲಿ ದಾಳಿ ಮಾಡಿರ್ತಕ್ಕಂಥ ಇಡಿ ಅಧಿಕಾರಿಗಳು ಐಶ್ವರ್ಯ ಅಂಡ್ ಸಹಚರರಿಗೆ ಸೇರಿದಂಥ ಹದಿನಾಲ್ಕು ಕಡೆಗಳಲ್ಲಿ ದಾಳಿ ನಡೆದಿದೆ. ಕುಲಕರ್ಣಿಯ ಡಾಲರ್ಸ್ ಕಾಲೋನಿ ನಿವಾಸ ಸೇರಿ ಹಲವೆಡೆ ದಾಳಿಯನ್ನ ಮಾಡಿದ್ದಾರೆ. ಐಶ್ವರ್ಯ ಗೌಡ, ಶಿಲ್ಪಾ ಗೌಡ ಮನೆ ಮೇಲೆ ದಾಳಿ ನಡೆಸಿದ್ದ ಇಡಿ ಅಧಿಕಾರಿಗಳು. ಇಡಿ ಅಧಿಕಾರಿಗಳು ಪಿಎಂಎಲ್ಎ ಕೇಸ್ ದಾಖಲಿಸಿಕೊಂಡು ದಾಳಿಯನ್ನ ನಡೆಸಿದ್ದಾರೆ. ಇಡಿ ಪರಿಶೀಲನೆ ವೇಳೆ ಚರ ಸ್ಥಿರ ಆಸ್ತಿಗಳು, ಡಿಜಿಟಲ್ ಸಾಕ್ಷ್ಯಗಳು ಪತ್ತೆಯಾಗಿದೆ. ಎರಡು ದಿನಗಳ ದಾಳಿಯಲ್ಲಿ ಒಟ್ಟು ಎರಡು ಪಾಯಿಂಟ್ ಎರಡು ಐದು ಕೋಟಿ ಕ್ಯಾಶ್ ಸೀಸ್ ಮಾಡಿದ ಇಡಿ ಅಧಿಕಾರಿಗಳು. ಇಡಿ ಅಧಿಕೃತ ಪ್ರಕಟಣೆಯಲ್ಲಿ ಕ್ಯಾಶ್ ಹಾಗೂ ಸಾಕ್ಷ್ಯಗಳ ಬಗ್ಗೆ ಉಲ್ಲೇಖ ಆಗಿದೆ. ಈಗಾಗಲೇ ಹದಿನಾಲ್ಕು ದಿನ ಇಡಿ ಕಸ್ಟಡಿಯಲ್ಲಿರ್ತಕ್ಕಂಥ ಗೋಲ್ಡ್ ಕ್ವೀನ್ ಐಶ್ವರ್ಯ ಗೌಡ ಯಾವುದೇ ಕ್ಷಣದಲ್ಲಾದ್ರೂ ಕಾಂಗ್ರೆಸ್ ಎಂಎಲ್ಎ ಕುಲಕರ್ಣಿ ಕೂಡ ಅರೆಸ್ಟ್ ಆಗುವಂತ ಎಲ್ಲಾ ಸಾಧ್ಯತೆಗಳು ಕಂಡು ಬರ್ತಾ ಇದೆ ಈ ಒಂದು ವಿಚಾರದಲ್ಲಿ. ಎಸ್, ಎಲ್ಲಾ ಕಡೆ ಈಗ ಇಡಿ ಅಧಿಕಾರಿಗಳು ದಾಳಿಯನ್ನ ಮಾಡ್ತಾ ಇದ್ದಾರೆ. ಐಶ್ವರ್ಯ ಗೌಡಳ ಮನೆ ಮೇಲೆ ಇಡಿ ದಾಳಿ ಪ್ರಕರಣ ಸಂಬಂಧ ಐಶ್ವರ್ಯ ಮನೆಯಲ್ಲಿ ಮತ್ತೆ ಈಗ ಕೋಟಿ ಕೋಟಿ ಹಣ ಪತ್ತೆಯಾಗಿದೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಕ್ಷಣದಲ್ಲಾದ್ರೂ ಯಾವುದೇ ಕ್ಷಣದಲ್ಲಾದ್ರೂ M L A Vinay Kulkarni arrest ಆಗುವಂತ ಎಲ್ಲಾ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಹಾಗಾದ್ರೆ ಇಡಿ ಅಧಿಕಾರಿಗಳ ಕೈಗೆ ಸಿಕ್ತಾ ಹಾಗಾದ್ರೆ ಕುಲಕರ್ಣಿ ವಿರುದ್ಧದ ಒಂದು ಮಹತ್ವದ ಸಾಕ್ಷಿ. ಯಾವಾಗ್ಲೂ ಫ್ರೆಂಡು ಫ್ರೆಂಡು ಅಂತ ಇದ್ರು, ಆದ್ರೆ ಇದು ಫ್ರೆಂಡ್ ಅಷ್ಟೇ ಸೀಮಿತ ಅಲ್ಲ, ಇದ್ರ ಜೊತೆಗೆ ಹಣದ ವ್ಯವಹಾರ ಕೂಡ ಇದೆ ಅನ್ನೋದು ಈಗ ದಾಳಿಯ ವೇಳೆ ಗೊತ್ತಾಗ್ತಾ ಇದೆ, ವಿಚಾರಣೆ ವೇಳೆ ಗೊತ್ತಾಗ್ತಾ ಇದೆ. ಐಶು ಹಾಗೂ ಕುಲಕರ್ಣಿ ಮಧ್ಯೆ ಹಣಕಾಸಿನ ವ್ಯವಹಾರಕ್ಕೆ ಸಾಕ್ಷಿ ಸಿಕ್ಕಿದೆ. ಒಟ್ಟು ಹದಿನಾಲ್ಕು ಕಡೆಗಳಲ್ಲಿ ಇಡಿ ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ದಾರೆ. ಐಶ್ವರ್ಯ ಹಾಗೂ ಸಹಚರರಿಗೆ ಸೇರಿದಂತ ಹದಿನಾಲ್ಕು ಕಡೆಗಳಲ್ಲಿ ದಾಳಿ ನಡೆದಿದೆ. ಕುಲಕರ್ಣಿಯ ಡಾಲರ್ಸ್ ಕಾಲೋನಿ ನಿವಾಸ ಸೇರಿ ಹಲವೆಡೆ ಇಡಿ ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ಐಶ್ವರ್ಯ ಗೌಡ, ಶಿಲ್ಪಾ ಗೌಡ ಮನೆ ಮೇಲೆ ದಾಳಿ ನಡೆಸಿದ್ದ ಇಡಿ ಅಧಿಕಾರಿಗಳು ಇಡಿ ಅಧಿಕಾರಿಗಳು ಪಿಎಂಎಲ್ಎ ಕೇಸನ್ನ ದಾಖಲಿಸಿಕೊಂಡು ಈ ಒಂದು ದಾಳಿಯನ್ನ ನಡೆಸಿದ್ದಾರೆ. ಇಡಿ ಪರಿಶೀಲನೆ ಏನು ಮಾಡ್ತು ಮಾಡುವಂತ ಸಂದರ್ಭದಲ್ಲಿ ಚರ ಸ್ಥಿರ ಆಸ್ತಿಗಳು ಹಾಗೂ ಡಿಜಿಟಲ್ ಸಾಕ್ಷ್ಯಗಳು ಪತ್ತೆ ಆಗಿದೆ.
ದಾಳಿ ಮಾಡಿದಂತ ಸಂದರ್ಭದಲ್ಲಿ ಎರಡು ದಿನಗಳ ದಾಳಿಯಲ್ಲಿ ಒಟ್ಟು ಎರಡು ಕೋಟಿ ಇಪ್ಪತ್ತೈದು ಲಕ್ಷ ಕ್ಯಾಶ್ ಅನ್ನ ಇಡಿ ಅಧಿಕಾರಿಗಳು ಸೀಸ್ ಮಾಡಿದ್ದಾರೆ. ಈಗಾಗಲೇ ಹದಿನಾಲ್ಕು ದಿನ ಇಡಿ ಕಸ್ಟಡಿಯಲ್ಲಿ ಇರ್ತಕ್ಕಂಥ ಗೋಲ್ಡ್ ಕ್ವೀನ್ ಐಶ್ವರ್ಯ ಅಂದ್ರೆ ಇನ್ನು ಹದಿನಾಲ್ಕು ದಿನ ಇಡಿ ಕಸ್ಟಡಿಯಲ್ಲಿ ಇರಬೇಕಾಗತ್ತೆ, ವಿಚಾರಣೆ ನಡೀತಾ ಇದೆ. ಈ ಒಂದು ವಿಚಾರಣೆಯ ಸಂಬಂಧ ಈಗ ಕುಲಕರ್ಣಿ ಅರೆಸ್ಟ್ ಆಗುವಂತ ಎಲ್ಲಾ ಸಾಧ್ಯತೆಗಳು ಕಂಡು ಬರ್ತಾ ಇದೆ.